ಸವ್ಯಸಾಚಿ ಸುದ್ದಿಜಾಲ ವಾರ್ತೆಗಳಿಗೆ ಸ್ವಾಗತ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಬಸರಹಳ್ಳಿ ಹೋಬಳಿ ವ್ಯಾಪ್ತಿಯ ಬಾಳೇನಹಳ್ಳಿ ಹಾಗೂ ಕಂಬದಹಳ್ಳಿ ಮೊಳೆ ಮುಖ್ಯರಸ್ತೆಗೆ ಅಂದಾಜು ವೆಚ್ಚ 4.50.ಕೋಟಿ ಅನುದಾನಕ್ಕೆ ಶಾಸಕ ರವಿಕುಮಾರ್ ಗೌಡ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ತಾಲೂಕು ಪಂಚಾಯತಿ ಅಧ್ಯಕ್ಷ ತ್ಯಾಗರಾಜು ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಆದಿತ್ಯಾದಿ ಮಹಾನಿಮಿತ್ತಂಚ ಕರಿಷ್ಯೆ. ಓಂ ಯಾ ಫಲಪುಷ್ಪಾಯ ಪುಷ್ಪಣೇ ಪ್ರಗಸ್ಪೃತೋ ದಾಸಃ ಮನೋದಕೇನ ಸ್ಥಾಪಯಾಮಿ ಆದಿತ್ಯ ಶ್ರೀ ಮಹಾಯಾಮಿ ಆದಿತ್ಯಾದಿ ಓಂ ಪ್ರಾಣಾಯ ಸ್ವಾಹ ಪರಾಯ ಸ್ವಾಹ ವ್ಯಾನಾಯ ಸ್ವಾಹ ಉದನಾಯ ಸಂಪ್ರಣೇ ಸ್ವಾಹ ಪುಷ್ಪಾಣಿ ರಕ್ಷಾಧಾರಯಾಮಿ ಆದಿತ್ಯಾದಿ.
ನಮ್ಮ ಸಿದ್ದರಾಮಯ್ಯಗೆ ಜೈ, ನಮ್ಮ ರವಿಕುಮಾರ್ಗೆ ಜೈ, ಡಿ.ಕೆ. ಶಿವಕುಮಾರ್ಗೆ ಜೈ, ನಮ್ಮ ರಾಹುಲ್ ಗಾಂಧಿಗೆ ಜೈ, ನಮ್ಮ ಪ್ರಿಯಾಂಕಾ ಗಾಂಧಿಗೆ ಜೈ, ನಮ್ಮ ಸಿದ್ದರಾಮಯ್ಯಗೆ ಜೈ, ನಮ್ಮ
ಏಕದೈವತಮಾಹಾಯುಷ್ಯೇವ ರಕ್ಷಾಂಧಾರಯಾಮಿ ದೀಕ್ಷಾಂಧಾರಯಾಮಿ ನಮಸ್ಕರೋಮಿ.
ಆ ಕಡೆ ಹೋಗ್ಬೇಕು ನೀನು. ನಾನು ನಿಂತಿರತ್ತ ಬಂದ್ಬಿಟ್ಟು ನೀನು ಸೈಡ್ ಹೋಗು. ನೀನು ಅಲ್ಲ, ನೀನು ಸೈಡ್ ನಿಂತ್ಕೋಬೇಕು, ನೀನು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ, ಇಡಿ ಹಂಗೆ ಇಡಿ.
ಹಾ, ಹೊಡಿ ಬಸ್ ನೀನೆ. ಅರ್ಶಿನ ಕುಂಕುಮ ಎತ್ಕೊಡೋಣ. ಇರು ಇರು ಇರು, ಕೈ ಮೇಲೆ ಹಾಕ್ಸ್ಬಿಡಿ ಆಮೇಲೆ. ನೀನೆ ಮಣ್ಣು.
ರವಿಕುಮಾರ್ಗೆ ಜೈ, ರಾಹುಲ್ ಗಾಂಧಿಗೆ ಜೈ,
ಅವ್ರು ಐನೂರೇ ಆಮೇಲೆ.
ಈ ಬಾಳೆಹಳ್ಳಿ ಗ್ರಾಮಕ್ಕೆ ಮಂಡ್ಯ ಜನಪ್ರಿಯ ಶಾಸಕರಾದ
ಬೇಡ, ಬೇರೆಯವ್ರಿಗೆ ಹಾಕ, ನನಗೆ ಹಾಕ. ಏ, ಬೇರೆಯವ್ರಿಗೆ ಹಾಕ.
ಕೃಷ್ಣ
ಈಗ ಡಿಸಿ ಬ್ಯಾಂಕ್ ಡೈರೆಕ್ಟರ್ ಆದ ಕಂದಯ್ಯ ಸ್ವಾಮಿ ಮಾಲಾರ್ಪಣೆ, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯ ಚಪ್ಪಲಿ ಕೃಷ್ಣನವರು ಮಾಲಾರ್ಪಣೆ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆರೋಗ್ಯ ಸಂಘದ ಅಧ್ಯಕ್ಷ ಮಂಜೇಗೌಡರಿಗೆ ಮಾಲಾರ್ಪಣೆ. ಆಯ್ತಾ? ಈಗ ತಮ್ಮೆಲ್ಲರೂ ಉದ್ದೇಶಿಸಿ ಜನಪ್ರಿಯ ಶಾಸಕರಾದಂತ ರವಿಕುಮಾರ್ ಅವರು ಏನ್ ಮಾತಾಡ್ತಾರೆ? ರವಿಕುಮಾರ್ ಅವರು ತಮ್ಮ ಉದ್ದೇಶಿಸಿ ಮಾತಾಡ್ತಾರೆ ಈಗ ಜನಪ್ರಿಯ ಶಾಸಕ.
ಎಲ್ರಿಗೂ ನಮಸ್ಕಾರ. ಬಾಳೆನಹಳ್ಳಿಲಿ ಇವತ್ತು ಒಳ್ಳೆ ಮಳೆ ಬೆಳೆ ಎಲ್ಲ ಆಗ್ತಾ ಇದೆ, ಸಮೃದ್ಧಿಯಾಗಿ ಜನ ಇರಬೇಕು ಅಂತ ಇವತ್ತು 4.5 ಕೋಟಿ ರೂಪಾಯಿಯನ್ನ ನಿಮ್ಮೂರಿನ ರಸ್ತೆಗೆ ಹಾಕಿದೀವಿ. ಇದು ಚಿಕ್ಕೂರು, ದೊಡ್ಡೂರು ಪೂಜೆ ಮಾಡಿ ಅಂತ ಎಲ್ಲರೂ ಸಲಹೆ ಕೊಟ್ರು. ನಾನು ಹೇಳ್ದೆ, ನನಗೇನು ಇಷ್ಟೇ ಚಿಕ್ಕೂರು, ಊರು ಅಭಿವೃದ್ಧಿ ಆಗ್ಬೇಕು, ಅದಕ್ಕೆ ಬಾಳೆನಹಳ್ಳಿಲೇ ಮಾಡೋಣ ಅಂತ ಹೇಳಿ ನಿಮ್ಮ ಊರಿಗೆ ಬಂದಿದೀವಿ. ನೀವು ಕೂಡ ಪ್ರೀತಿಯಿಂದ ಎಲ್ಲರೂ ಸೇರ್ಕೊಂಡಿದ್ರಿ. 4.5 ಕೋಟಿ ರೂಪಾಯಿಯಲ್ಲಿ ನಿಮ್ಮ ಊರಿಗೆ ಮತ್ತು ಮಾಚಕನಹಳ್ಳಿ ಸೇರ್ಕೊಳ್ಳುವಂತ ರಸ್ತೆ ಚೆನ್ನಾಗಾಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಮಳೆ ಇನ್ನೂ ಚೆನ್ನಾಗಿ ಮಾಡ್ಬೋದಾಯ್ತು, ಮಳೆ ಬಂತು. ಆದ್ರೂ ಮಳೆ ಬರ್ಬೇಕು, ರೈತರಿಗೆ ಮಳೆ ಬಂದ್ರೆ ಖುಷಿ, ಶುಭ ಸಂಕೇತ. ಮಳೆ ಬಂದ್ರೆ ಶುಭ ಸಂಕೇತ. ಸಿದ್ದರಾಮಯ್ಯ ಸರ್ಕಾರ ಬಂದ್ರೆ ಮಳೆ ಬೆಳೆ ಆಗಲ್ಲ ಅಂತ ಹೇಳಿ ಸುಳ್ಳು ಹೇಳ್ತಿದ್ರೆ ಎಲ್ಲ. ಈಗ ನಮಗೆ ಬೇಡ ಅನ್ನೋಷ್ಟು ಜಾಸ್ತಿ ಮಳೆ ಬರ್ತಾ ಇದೆ. ಹೋದ ವರ್ಷನೂ ಬಂತು, ಈ ವರ್ಷನೂ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷ ಮಹಿಳೆಯರಿಗೆಲ್ಲ ಬಸ್ ಫ್ರೀ ಬಿಟ್ಟಿದ್ದಾನೆ, ಅಕ್ಕಿ ಫ್ರೀ ಕೊಡ್ತಾ ಇದೀವಿ ಅಲ್ವೇನಕ್ಕ? 2-2 ಸಾವಿರ ಕೊಡ್ತಾ ಇದೀವಿ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಇದ್ರೆ ಜನಕ್ಕೆ, ಬಡವರಿಗೆ ಸಮೃದ್ಧಿಯಿಂದ ಜೀವನ ಮಾಡ್ಬೋದು. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಿಮ್ ರಸ್ತೆ ಅತಿ ಶೀಘ್ರದಲ್ಲೇ ಒಳ್ಳೆ ರಸ್ತೆ ಆಗ್ತದೆ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.